ಆತ್ಮೀಯರೇ, 10ನೇ ತರಗತಿಯ ಸಮಾಜ ವಿಜ್ಞಾನ ವಿಷಯದ ವಿಡಿಯೋಗೆ ನಿಮಗೆ ಸ್ವಾಗತ, ಸುಸ್ವಾಗತ. ಈ ಸಮಾಜ ವಿಜ್ಞಾನದ ಭೂಗೋಳಶಾಸ್ತ್ರ ವಿಭಾಗದಲ್ಲಿ ಬರುವಂತಹ ಅಧ್ಯಾಯ ಭಾರತದ ಜಲಸಂಪನ್ಮೂಲಗಳು. ಈ 14ನೇ ಅಧ್ಯಾಯವಾಗಿರುವಂತಹ ಭಾರತ ಜಲಸಂಪನ್ಮೂಲದಲ್ಲಿ ಅಧ್ಯಯನ ಮಾಡುವಂತಹ ಪ್ರಮುಖ ಅಂಶಗಳು ಏನು ಅಂದಾಗ, ನೀರಾವರಿ ಮಹತ್ವದ ಬಗ್ಗೆ ಅಧ್ಯಯನ ಮಾಡುವಂಥದ್ದು, ನೀರಾವರಿ ವಿಧಗಳ ಬಗ್ಗೆ ಅಧ್ಯಯನ ಮಾಡುವಂಥದ್ದು, ವಿವಿಧೋದ್ದೇಶ ನದಿ ಕಣಿವೆ ಯೋಜನೆಗಳ ಬಗ್ಗೆ ಅಧ್ಯಯನ ಮಾಡುವಂತದ್ದಾಗಿರ್ತದೆ. ಭಾರತದ ಪ್ರಮುಖ ಜಲ ವಿದ್ಯುತ್ ಶಕ್ತಿ ಯೋಜನೆಗಳ ಬಗ್ಗೆ ಅಧ್ಯಯನ ಮಾಡುವಂಥದ್ದು, ರಾಷ್ಟ್ರೀಯ ವಿದ್ಯುತ್ ಜಾಲದ ಬಗ್ಗೆ ಅಧ್ಯಯನ ಮಾಡುವಂಥದ್ದು, ಇನ್ನು ಮಳೆ ನೀರು ಸಂಗ್ರಹಣೆ ಬಗ್ಗೆ ಅಧ್ಯಯನ ಮಾಡುವಂಥದ್ದಾಗಿ ಎಲ್ಲ ಪ್ರಮುಖ ಅಂಶಗಳನ್ನ ನಾವು ಇಲ್ಲಿ ನೋಡ್ಕೊಂಡು ಬಂದಿರುವಂಥದ್ದು. ಇವುಗಳನ್ನ ಡಿಟೇಲ್ ಆಗಿ ಈ ಒಂದು ಅಧ್ಯಾಯದಲ್ಲಿ ಅಭ್ಯಾಸ ಮಾಡಿಕೊಂಡು ಬರುವಂತದ್ದಾಗಿರ್ತದೆ. ಇವುಗಳನ್ನೆಲ್ಲ ಅಭ್ಯಾಸ ಮಾಡಿಕೊಂಡು ಬಂದಾದ ನಂತರ ಅಭ್ಯಾಸ ಭಾಗದಲ್ಲಿ ಕೆಲವೊಂದಿಷ್ಟು ಪ್ರಶ್ನೆಗಳನ್ನ ಕೊಟ್ಟಿದ್ದಾರೆ. ಈ ಎಲ್ಲ ಪ್ರಶ್ನೆಗಳನ್ನ ಈ ವಿಡಿಯೋದಲ್ಲಿ ಉತ್ತರಿಸಿಕೊಂಡು ಬರೋಣ. ಪೂರ್ತಿಯಾಗಿರುವಂತಹ ವಿಡಿಯೋನು ವೀಕ್ಷಿಸಿ ಹಾಗೂ ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಇತರ ಎಲ್ಲ ಅಧ್ಯಾಯಗಳ ವಿಡಿಯೋಗಳನ್ನು ಸಹ ವೀಕ್ಷಿಸಿಕೊಂಡು ಬರಬಹುದು. 14ನೇ ಅಧ್ಯಾಯ ಭಾರತದ ಜಲಸಂಪನ್ಮೂಲಗಳು. ಇಲ್ಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತವಾದ ಪದಗಳಿಂದ ಭರ್ತಿ ಮಾಡಿ ಅಂತ ಹೇಳಿ ಕೇಳಿರುವಂಥದ್ದು. ಈ ಒಂದು ಬಿಟ್ಟ ಸ್ಥಳಗಳನ್ನು ನಾವು ಈಗ ತುಂಬಿ ಪ್ರಾಕ್ಟೀಸ್ ಮಾಡಿಕೊಂಡು ಬರೋಣ. ಮೊದಲನೇ ಬಿಟ್ಟ ಸ್ಥಳ, ದಾಮೋದರ್ ನದಿಯನ್ನು ಬಂಗಾಳದ ಡ್ಯಾಶ್ ನದಿ ಎಂದು ಕರೆಯುತ್ತಾರೆ. ದಾಮೋದರ್ ನದಿಯನ್ನು ಬಂಗಾಳದ ಕಣ್ಣೀರಿನ ನದಿ ಎಂದು ಕರೆಯುತ್ತಾರೆ. ಇನ್ನು ಎರಡನೇ ಬಿಟ್ಟ ಸ್ಥಳ, ಬಿಹಾರಿನ ಕಣ್ಣೀರಿನ ನದಿ ಡ್ಯಾಶ್. ಬಿಹಾರಿನ ಕಣ್ಣೀರಿನ ನದಿ ಕೋಸಿ ನದಿಯಾಗಿದೆ. ಇನ್ನು ಮೂರನೇ ಬಿಟ್ಟ ಸ್ಥಳ, ಕರ್ನಾಟಕದ ದೊಡ್ಡ ನೀರಾವರಿ ಯೋಜನೆ ಡ್ಯಾಶ್. ಕರ್ನಾಟಕದ ದೊಡ್ಡ ನೀರಾವರಿ ಯೋಜನೆ ತುಂಗಭದ್ರಾ ಯೋಜನೆಯಾಗಿದೆ. ಇನ್ನು ನಾಲ್ಕನೇ ಬಿಟ್ಟ ಸ್ಥಳ, ಕಾವೇರಿ ನದಿಗೆ ಡ್ಯಾಶ್ ಎಂಬಲ್ಲಿ ವಿದ್ಯುತ್ ಶಕ್ತಿ ಯೋಜನೆಯನ್ನು ನಿರ್ಮಿಸಲಾಗಿದೆ. ಕಾವೇರಿ ನದಿಗೆ ಶಿವನ ಸಮುದ್ರ ಎಂಬಲ್ಲಿ ವಿದ್ಯುತ್ ಶಕ್ತಿ ಯೋಜನೆಯನ್ನು ನಿರ್ಮಿಸಲಾಗಿದೆ. ಇನ್ನು ಐದನೇ ಬಿಟ್ಟ ಸ್ಥಳ, ಹಿರಾಕುಡ್ ಯೋಜನೆಯನ್ನು ಡ್ಯಾಶ್ ನದಿಗೆ ನಿರ್ಮಿಸಲಾಗಿದೆ. ಹಿರಾಕುಡ್ ಯೋಜನೆಯನ್ನು ಮಹಾನದಿಗೆ ನಿರ್ಮಿಸಲಾಗಿದೆ. ಇನ್ನು ಈ ಕೆಳಗಿನ ಪ್ರಶ್ನೆಗಳಿಗೆ ಗುಂಪುಗಳಲ್ಲಿ ಚರ್ಚಿಸಿ ಉತ್ತರಗಳನ್ನು ಬರೆಯಿರಿ ಅಂತ ಹೇಳಿ ಕೇಳಿರುವಂಥದ್ದು. ಇದರಲ್ಲಿ ಮೊದಲನೇ ಪ್ರಶ್ನೆ ಇರುವಂಥದ್ದು, ನೀರಾವರಿ ಎಂದರೇನು? ವ್ಯವಸಾಯದ ಭೂಮಿಗೆ ಕೃತಕವಾಗಿ ಬಾವಿ, ಕೆರೆ, ಕಾಲುವೆಗಳ ಮೂಲಕ ನೀರನ್ನು ಹಾಯಿಸುವುದಕ್ಕೆ ನೀರಾವರಿ ಎನ್ನುವರು. ಇಲ್ಲಿ ಕೃತಕವಾಗಿ, ನೈಸರ್ಗಿಕವಾಗಿ ನಾವು ಅವಲಂಬನೆಯಾಗಿ ಕೃಷಿ ಮಾಡುವಂಥದ್ದು ಬೇರೆ ವಿಧಾನ. ಆದ್ರೆ ಈಗ ನಾವು ಕೃತಕವಾಗಿ ನೀರನ್ನು ಯಾವುದೇ ಮೂಲದಿಂದ ಆಗಿರ್ಲಿ, ಆ ಒಂದು ಮೂಲದಿಂದ ಹಾಯಿಸಿ ಕೃಷಿ ಮಾಡುವಂತ ಚಟುವಟಿಕೆಗೆ ನೀರಾವರಿ ಅಂತ ಹೇಳಿ ಕರೆಯಲಾಗುವಂತದ್ದಾಗಿದೆ. ನೀರಾವರಿಯ ವಿಧಗಳು ಯಾವುವು? ಬಾವಿ ನೀರಾವರಿ. ಈ ಬಾವಿ ನೀರಾವರಿಯಲ್ಲಿ ತೆರೆದ ಬಾವಿ, ಕೊಳವೆ ಬಾವಿ ನೀರಾವರಿ, ಇನ್ನು ಕಾಲುವೆ ನೀರಾವರಿ. ಇದರಲ್ಲಿ ಪ್ರವಾಹ ಕಾಲುವೆ ಮತ್ತು ಸರ್ವಕಾಲಿಕ ಕಾಲುವೆ ಅಂತ ಹೇಳಿ ಎರಡು ವಿಧ ಬರುತ್ತೆ. ಇನ್ನು ಕೆರೆ ನೀರಾವರಿ. ಹೀಗೆ ಪ್ರಮುಖವಾಗಿ ನೀರಾವರಿಯಲ್ಲಿ ಮೂರು ವಿಧಗಳನ್ನು ಗುರುತಿಸುವಂತದ್ದಾಗಿರ್ತದೆ. ಇದು ಅಲ್ಲದೆ ಇನ್ನು ನಾವು ಮುಂದಿನ ಅಧ್ಯಾಯಗಳಲ್ಲಿ ಅಭ್ಯಾಸ ಮಾಡ್ಕೊಂಡು ಬರ್ತಾ ಇರುವಂತಹ ಸನ್ನಿವೇಶದಲ್ಲೂ ಸಹ ಈಗ ಹನಿ ನೀರಾವರಿ, ತುಂತುರು ನೀರಾವರಿ, ಇಂಥ ಒಂದು ನೀರಾವರಿ ವಿಧಗಳನ್ನು ಸಹ ನಾವು ಮುಂದೆ ಅಧ್ಯಯನ ಮಾಡ್ಕೊಂಡು ಬರುವಂತದ್ದಾಗಿರ್ತದೆ. ಈ ಒಂದು ಅಧ್ಯಾಯಕ್ಕೆ ಸಂಬಂಧಿಸಿದಂತೆ ನೀರಾವರಿ ವಿಧಗಳನ್ನು ನೋಡಿದಾಗ ಇಲ್ಲಿ ಪ್ರಮುಖವಾಗಿ ಮೂರು ವಿಭಾಗಗಳನ್ನು ನಾವಿಲ್ಲಿ ಗುರುತಿಸುವಂಥದ್ದು: ಬಾವಿ ನೀರಾವರಿ, ಕಾಲುವೆ ನೀರಾವರಿ, ಕೆರೆ ನೀರಾವರಿ ಆಗಿರುವಂತದ್ದಾಗಿದೆ.
ಇನ್ನು ಮೂರನೇ ಪ್ರಶ್ನೆ, ವಿವಿಧೋದ್ದೇಶ ನದಿ ಕಣಿವೆ ಯೋಜನೆ ಎಂದರೇನು, ಅದರ ಉದ್ದೇಶಗಳಾವು? ವ್ಯವಸಾಯಕ್ಕೆ ನೀರನ್ನು ಒದಗಿಸುವುದಲ್ಲದೆ ಇನ್ನಿತರ ಹಲವಾರು ಉದ್ದೇಶಗಳನ್ನು ಹೊಂದಿರುವುದಕ್ಕೆ ವಿವಿಧೋದ್ದೇಶ ಯೋಜನೆ ಎನ್ನುವರು. ಇಲ್ಲಿ ಕೇವಲ ವ್ಯವಸಾಯಕ್ಕೆ ನೀರು ಹಾಯಿಸುವುದಷ್ಟೇ ಅಲ್ಲ, ಇನ್ನು ಬೇರೆ ಬೇರೆ ರೀತಿಯಾಗಿರುವಂತಹ ಉದ್ದೇಶಗಳನ್ನು ಹೊಂದಿರುವಂತದ್ದಾಗಿರ್ತದೆ. ಹಾಗಾಗಿ ಇದಕ್ಕೆ ವಿವಿಧೋದ್ದೇಶ ಹೆಸರೇ ಹೇಳ್ತಾ ಇದೆ, ವಿವಿಧ ಉದ್ದೇಶಗಳನ್ನು ಇಟ್ಟುಕೊಂಡು ಇದು ನಿರ್ಮಾಣ ಮಾಡಿರುವಂತಹ ಯೋಜನೆ ಆಗಿರುವಂತದ್ದಾಗಿರ್ತದೆ. ಇತರ ಒಂದು ಉದ್ದೇಶಗಳು ಅಂತ ಹೇಳಿ ನೋಡಿದಾಗ ನೀರಾವರಿ ಸೌಲಭ್ಯವನ್ನು ಒದಗಿಸುವುದು, ಜಲವಿದ್ಯುತ್ ಶಕ್ತಿಯನ್ನು ಒದಗಿಸುವುದು, ನದಿಗಳ ಪ್ರವಾಹವನ್ನು ನಿಯಂತ್ರಿಸುವುದು, ನೌಕಾಯಾನದ ಸೌಲಭ್ಯವನ್ನು ಒದಗಿಸುವುದು, ಗೃಹ ಬಳಕೆ ಮತ್ತು ಕೈಗಾರಿಕೆಗಳಿಗೆ ನೀರನ್ನು ಒದಗಿಸುವುದು, ಮಣ್ಣಿನ ಸವಕಳಿಯನ್ನು ತಡೆಗಟ್ಟುವುದು, ಮೀನುಗಾರಿಕೆ, ಅರಣ್ಯ ಸಂಪತ್ತನ್ನು ವೃದ್ಧಿಸುವುದು, ಹೀಗೆ ಹಲವಾರು ಉದ್ದೇಶಗಳನ್ನು ಹೊಂದಿರುವಂತದ್ದಾಗಿದೆ. ಹಾಗಾಗಿ ಇದನ್ನ ವಿವಿಧೋದ್ದೇಶ ನದಿ ಕಣಿವೆ ಯೋಜನೆ ಅಂತ ಕರೆಯಲಾಗುವಂತದ್ದಾಗಿದೆ. ಅದರೆಲ್ಲ ಉದ್ದೇಶಗಳು ಅಂತ ಹೇಳಿ ಕೇಳಿದಾಗ ಈ ರೀತಿಯಾಗಿ ಉತ್ತರಿಸಿಕೊಂಡು ಬರಬಹುದಾಗಿರುವಂಥದ್ದು. ಇನ್ನು ನಾಲ್ಕನೇ ಪ್ರಶ್ನೆ, ಭಾಕ್ರಾ ನಂಗಲ್ ಯೋಜನೆಯನ್ನು ಕುರಿತು ಬರೆಯಿರಿ. ಭಾರತದಲ್ಲಿ ಅತಿ ಎತ್ತರವಾದ ವಿವಿಧೋದ್ದೇಶ ಯೋಜನೆ ಇದಾಗಿದೆ. ಪಂಜಾಬ್, ಹರಿಯಾಣ, ರಾಜಸ್ಥಾನ್ ರಾಜ್ಯಗಳ ಸಂಯುಕ್ತ ಯೋಜನೆಯಾಗಿದೆ. ಏಷ್ಯಾದಲ್ಲಿ ಎತ್ತರವಾದ ಅಣೆಕಟ್ಟಾಗಿದೆ. ನೀರಾವರಿ ಮತ್ತು ಜಲವಿದ್ಯುತ್ ಶಕ್ತಿ ಯೋಜನೆ ಇದರ ಪ್ರಮುಖ ಉದ್ದೇಶವಾಗಿದೆ. ಗೋವಿಂದ ಸಾಗರ ಎಂದು ಕರೆಯುತ್ತಾರೆ. ಇದರ ಹಿನ್ನೀರಿನ ಜಲಾಶಯಕ್ಕೆ ಗೋವಿಂದ ಸಾಗರ ಅಂತಲೂ ಸಹ ಕರೆಯುವಂತದ್ದಾಗಿದೆ. ಇದಕ್ಕೆ ಸಂಬಂಧಿಸಿದಂತೆಯೂ ಸಹ ನೀವು ಪ್ರಮುಖವಾಗಿರುವಂತಹ ಅಂಶ ಅಂತ ಹೇಳಿ ನೆನಪಿಟ್ಕೊಳ್ಬಹುದಾಗಿರುವಂಥದ್ದು. ಇನ್ನು ಐದನೇ ಪ್ರಶ್ನೆ, ಕರ್ನಾಟಕ ಜಲವಿದ್ಯುತ್ ಉತ್ಪಾದನಾ ಕೇಂದ್ರಗಳನ್ನು ಹೆಸರಿಸಿ. ಕರ್ನಾಟಕದಲ್ಲಿ ಯಾವ್ಯಾವ ಜಲವಿದ್ಯುತ್ ಉತ್ಪಾದನಾ ಕೇಂದ್ರಗಳಿವೆ ಅವುಗಳನ್ನ ಹೆಸರಿಸಿಕೊಂಡು ಬರಬೇಕಾಗಿರುವಂಥದ್ದು. ಶಿವನ ಸಮುದ್ರ, ತುಂಗಭದ್ರಾ, ಜೋಗ, ಭದ್ರಾ, ಆಲಮಟ್ಟಿ, ಕಾಳಿ ಇವುಗಳು ಕರ್ನಾಟಕದ ಜಲವಿದ್ಯುತ್ ಉತ್ಪಾದನಾ ಕೇಂದ್ರಗಳಾಗಿರುವಂಥದ್ದಾಗಿದೆ. ಇನ್ನು ಆರನೇ ಪ್ರಶ್ನೆ, ಮಳೆ ಕೊಯ್ಲು ಅಥವಾ ಮಳೆ ನೀರಿನ ಸಂಗ್ರಹಣೆ ಇದು ಕಡ್ಡಾಯವಾಗಿದೆ ಏಕೆ? ಮಳೆ ನೀರನ್ನು ಸಂಗ್ರಹಿಸಿ ಬಳಕೆ ಮಾಡುವುದನ್ನೇ ಮಳೆ ಕೊಯ್ಲು ಎನ್ನುವರು. ಇಲ್ಲಿ ಮಳೆಯಿಂದ ಬೀಳುವಂತ ನೀರನ್ನು ಸಂಗ್ರಹಿಸುವಂಥದ್ದು ಮತ್ತು ಅವುಗಳನ್ನು ಮರುಬಳಕೆ ಮಾಡುವಂಥದ್ದು, ಇವೆರಡನ್ನೂ ಸಹ ಮಳೆ ಕೊಯ್ಲು ಅಂತೇಳಿ ಕರೆಯಲಾಗುವಂಥದ್ದಾಗಿದೆ. ಜಲಸಂಪತ್ತಿನ ಹಂಚಿಕೆ ತಾರತಮ್ಯದಿಂದ ಕೂಡಿದೆ. ಅಂದ್ರೆ ಎಲ್ಲಾ ಕಡೆಗೆ ನೀರು ಒಂದೇ ರೀತಿಯಾಗಿ ಹಂಚಿಕೆಯಾಗಿಲ್ಲ. ಮಳೆಗಾಲದ ಅವಧಿ ಕಡಿಮೆಯಾಗಿದೆ, ಬೇಸಿಗೆಯಲ್ಲಿ ನೀರಾವರಿಯ ಕೊರತೆ ಉಂಟಾಗುತ್ತಿದೆ, ಜಲಕ್ಷಾಮ ಉಂಟಾಗುತ್ತಿದೆ. ಈ ಎಲ್ಲ ಕಾರಣಗಳಿಂದ ಮಳೆ ಕೊಯ್ಲು ಅಥವಾ ಮಳೆ ನೀರಿನ ಸಂಗ್ರಹಣೆ ಇಂದು ಅನಿವಾರ್ಯವಾಗಿರುವಂಥದ್ದು. ಇದನ್ನು ನಾವು ಕಡ್ಡಾಯವಾಗಿ ಪಾಲಿಸಿಕೊಂಡು ಬರಬೇಕಾಗಿರುವಂಥದ್ದು ಸಹ ಅವಶ್ಯಕತೆ ಇದೆ. ಏಳನೇ ಪ್ರಶ್ನೆ, ರಾಷ್ಟ್ರೀಯ ವಿದ್ಯುತ್ ಜಾಲ ಎಂದರೇನು? ಹೆಚ್ಚುವರಿ ವಿದ್ಯುತ್ತಿನ ಕೊರತೆ ಇರುವ ಪ್ರದೇಶಗಳಿಗೆ ಪ್ರಸರಣ ಮಾಡುವುದಕ್ಕೆ ರಾಷ್ಟ್ರೀಯ ವಿದ್ಯುತ್ ಜಾಲ ಎನ್ನುವರು. ಅಂದ್ರೆ ಒಂದ್ ಕಡೆಗೆ ಹೆಚ್ಚು ವಿದ್ಯುತ್ ಉತ್ಪಾದಿಸ್ತಾರೆ, ಇನ್ನೊಂದ್ ಕಡೆಗೆ ವಿದ್ಯುತ್ ಉತ್ಪಾದನೆ ಆಗುವುದಿಲ್ಲ. ಎಲ್ಲಿ ಅವಶ್ಯಕತೆ ಇರ್ತದೋ, ಎಲ್ಲಿ ಹೆಚ್ಚು ಉತ್ಪಾದನೆ ಆಗಿರ್ತದೆ ಅಂತ ಒಂದು ಸ್ಥಳಗಳಿಂದ ಅವಶ್ಯಕತೆ ಇರುವಂತಹ ಸ್ಥಳಕ್ಕೆ ಇಲ್ಲಿ ಸರಬರಾಜು ಮಾಡುವುದಕ್ಕೆ ಸಾಧ್ಯವಾಗುವಂತದ್ದಾಗಿರ್ತದೆ. ಈ ಒಂದು ಪ್ರದೇಶಗಳಿಗೆ ಪ್ರಸರಣ ಮಾಡುವುದಕ್ಕೆ ರಾಷ್ಟ್ರೀಯ ವಿದ್ಯುತ್ ಜಾಲ ಅಂತ ಹೇಳಿ ಕರೆಯಲಾಗುವಂತದ್ದಾಗಿದೆ.
ಇನ್ನು ಅ ಪಟ್ಟಿಯಲ್ಲಿರುವ ನೀರಾವರಿ ಯೋಜನೆಗಳನ್ನು ಬ ಪಟ್ಟಿಯಲ್ಲಿರುವ ರಾಜ್ಯಗಳೊಂದಿಗೆ ಹೊಂದಿಸಿ ಬರೆಯಿರಿ ಅಂತ ಹೇಳಿ ಕೇಳಿರುವಂಥದ್ದು. ಇಲ್ಲಿ ಅ ಪಟ್ಟಿ ಮತ್ತು ಬ ಪಟ್ಟಿ ನಾವು ಎರಡನ್ನೂ ಸಹ ಗಮನಿಸಿದಾಗ ಅ ಪಟ್ಟಿಯಲ್ಲಿ ಬಾಕ್ರಾನಂಗಲ್ ಯೋಜನೆ, ತುಂಗಭದ್ರಾ ಯೋಜನೆ, ಹಿರಾಕುಡ್ ಯೋಜನೆ, ಕೋಸಿ ಯೋಜನೆ ಅಂತ ಹೇಳಿರುವಂಥದ್ದು. ಬ ಪಟ್ಟಿಯಲ್ಲಿ ಒರಿಸ್ಸಾ, ಹಿಮಾಚಲ ಪ್ರದೇಶ್, ಕರ್ನಾಟಕ, ಬಿಹಾರ್, ಮಧ್ಯಪ್ರದೇಶ್ ಇದ್ದಿರುವಂತದ್ದಾಗಿದೆ. ಇವುಗಳನ್ನ ಸರಿಯಾಗಿ ಹೊಂದಿಸಿ ಬರೆದಾಗ ಈ ರೀತಿಯಾಗಿ ನಾವು ಬರೆದುಕೊಂಡು ಬರಬಹುದಾಗಿರುವಂಥದ್ದು. ಅ ಮತ್ತು ಬ ಎರಡನ್ನು ನೋಡಿ. ಬಾಕ್ರಾನಂಗಲ್ ಯೋಜನೆ ಇದು ಹಿಮಾಚಲ ಪ್ರದೇಶ್, ತುಂಗಭದ್ರಾ ಯೋಜನೆ ಕರ್ನಾಟಕದ ಯೋಜನೆ ಆಗಿರುವಂಥದ್ದು, ಹಿರಾಕುಡ್ ಯೋಜನೆ ಒರಿಸ್ಸಾ ರಾಜ್ಯದ್ದಾಗಿರುವಂಥದ್ದು, ಇನ್ನು ಕೋಸಿ ಯೋಜನೆ ಬಿಹಾರ್ ರಾಜ್ಯದಾಗಿರುವಂಥದ್ದಾಗಿದೆ. ಇವಿಷ್ಟು ಪ್ರಶ್ನೆಗಳನ್ನು ನಾವು ಇಲ್ಲಿ ಉತ್ತರಿಸಿಕೊಂಡು ಬಂದಿರುವಂಥದ್ದಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಇತರ ಎಲ್ಲ ಅಧ್ಯಾಯಗಳ ಅಭ್ಯಾಸದ ಪ್ರಶ್ನೋತ್ತರಗಳು ಮತ್ತು ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಗಳನ್ನು ಸಹ ನಾವು ಬಿಡಿಸಿಕೊಂಡು ಬಂದಿರುವಂಥದ್ದು, ಅವುಗಳನ್ನು ಸಹ ಒಂದು ಬಾರಿ ವೀಕ್ಷಿಸಿ ಉತ್ತಮ ರೀತಿಯಲ್ಲಿ ಅಭ್ಯಾಸ ಮಾಡಿಕೊಳ್ಳಿ. ನಿಮ್ಮ ಸ್ನೇಹಿತರಿಗೆ ಈ ವಿಡಿಯೋನ ಶೇರ್ ಮಾಡಿ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಧನ್ಯವಾದಗಳು.